ನಮಸ್ತೆ ಎಲ್ಲರಿಗೂ. ನಿಮ್ಮ ಜನ್ಮ ಸಂಖ್ಯೆ 8, 17, 26 ಆದಲ್ಲಿ ನೀವು 8 ಸೀರೀಸ್ಗೆ ಸೇರ್ತೀರ. 2026ನೇ ವರ್ಷ ಹೇಗಿರುತ್ತೆ? 2026ನ ಕೂಡಿದರೆ 1 ಬರ್ತಕ್ಕಂಥದ್ದು. 1 ಅಂದರೆ ಸೂರ್ಯನ ಎನರ್ಜಿ, ನಿಮ್ಮದು 8 ಶನಿಯ energy, Sun plus Saturn. So ಈ ಎನರ್ಜಿಯನ್ನು ನಾವು ಡಿಸಿಪ್ಲಿನ್ ವರ್ಷ ಅಂತ ಕರಿತೀವಿ. ಈ ವರ್ಷ ಫುಲ್ಲು ಡಿಸಿಪ್ಲಿನ್ ಆಗಿರ್ತಕ್ಕಂಥದ್ದು, ಕಷ್ಟಪಡ್ತಕ್ಕಂಥದ್ದು, ಶ್ರಮ ಆಗ್ತಕ್ಕಂಥದ್ದು, ಸೊ ಎಲ್ಲವೂ ಮಿಕ್ಸಲ್ಲಿರ್ತಕ್ಕಂಥ ಒಂದು ವರ್ಷ ಆಗುತ್ತೆ. ಕೆರಿಯರ್ ಅಂತ ನೋಡಿದಾಗ ತುಂಬ ಸ್ಲೋ ಆಗಿ ಸ್ಟಾರ್ಟ್ ಆಗ್ತಕ್ಕಂಥದ್ದು ಈ ವರ್ಷ. ಎಲ್ಲ ನಿಧಾನ ನಿಧಾನ ನಿಧಾನ, ಬಟ್ ಬಿಗ್ ಫಿನಿಶ್. ಏನೇ ಸ್ಲೋ ಆಗಿ ಸ್ಟಾರ್ಟ್ ಆಗಲಿ ಆ ಕೆಲಸ ಪೂರ್ಣ ಆಗ್ತಕ್ಕಂಥ ವರ್ಷ ಆಗುತ್ತೆ. ಸೊ ನೀವು ಹಿಂದೆ ಎಷ್ಟೆಷ್ಟು ಕಷ್ಟಪಟ್ಟಿದ್ದೀರ ಅದಕ್ಕೆಲ್ಲ ರಿಸಲ್ಟ್ ಸಿಗ್ತಕ್ಕಂಥ ವರ್ಷ ಅಂತ ಹೇಳ್ಬೋದು. ಬಟ್ ನಿಧಾನ ನಿಧಾನಕ್ಕೆ ಸಿಗ್ತಕ್ಕಂಥದ್ದು, ಫಾಸ್ಟ್ ಸಕ್ಸಸ್ ಇಲ್ಲ. ಸ್ವಲ್ಪ ತಾಳ್ಮೆ ವಹಿಸಿದರೆ ಕೆರಿಯರಲ್ಲಿ ಗ್ರೋತ್ ಆಗ್ತಕ್ಕಂಥದ್ದು ಕಂಡುಬರುತ್ತೆ. ತಾಳ್ಮೆ ವಹಿಸಿ. ಬಿಸ್ನೆಸ್ ಅಂತ ನೋಡಿದಾಗ ಪ್ರಾಪರ್ಟಿ ರಿಲೇಟೆಡ್ಡು ಅಂದರೆ ರಿಯಲ್ ಎಸ್ಟೇಟ್ ಯಾರು ಮಾಡ್ತೀರಾ, ಹೆವಿ ಸ್ಟ್ರಾಂಗ್ ಇಯರ್. ಲೀಗಲ್ ಫೀಲ್ಡಲ್ಲಿ ಯಾರ್ಯಾರು ವರ್ಕ್ ಮಾಡ್ತಾಯಿದ್ದೀರಾ, ತುಂಬ ಅನುಕೂಲಕರವಾಗಿರ್ತಕ್ಕಂಥ ವರ್ಷ ಅಂತ ಹೇಳ್ಬೋದು. ಉಳಿದವ್ರಿಗೆ ಸ್ಲೋ ಸ್ಟಾರ್ಟ್ ಬಿಗ್ ಫಿನಿಶ್ ಇರುತ್ತೆ. ಈ ಕೆಲಸ ಮಾಡೋರಿಗೆ ಸ್ಟ್ರಾಂಗಾಗಿರ್ತಕ್ಕಂಥ ಒಂದು ವರ್ಷ ಆಗುತ್ತೆ. ಹಾಗೆ ದುಡ್ಡಿನ ವಿಚಾರ ಅಂತ ನೋಡಿದಾಗ ಸ್ಲೋ ಆಗಿ ಬರುತ್ತೆ, ಬಟ್ ಸ್ಟ್ರಾಂಗಾಗಿ ಬರುತ್ತೆ ಲೇಟಾಗಿ. ಅಂದರೆ ದುಡ್ಡು ನಿಧಾನಕ್ಕೆ ರೊಟೇಷನ್ ಆಗುತ್ತೆ, ಬಟ್ ಎಷ್ಟು ಬೇಕೋ ಅಷ್ಟು ಬೇಕು ಅಂತಾರಲ್ಲ, ಅಷ್ಟೆಲ್ಲ ಕಂಪ್ಲೀಟಾಗಿ ಬರ್ತಕ್ಕಂಥದ್ದು. ಬಟ್ ಡಿಲೇ. ಮ್ಯಾರೇಜ್, ಮದುವೆ ಜೀವನದಲ್ಲಿ ಮದುವೆ ಆಗ್ತಕ್ಕಂಥದ್ದು ಸ್ವಲ್ಪ ಡಿಲೇ ತೋರಿಸ್ತಾ ಇದೆ. ಸೊ ಹಾಗೆ ಮದುವೆ ಜೀವನದಲ್ಲಿ ಸ್ವಲ್ಪ ಪೇಷನ್ಸ್ ಬೇಕಾಗತ್ತೆ, ಜಗಳ ಆಡೋಕ್ಕೆ ಹೋಗಬಾರ್ದು. ಮದುವೆ ಆಗೋರು ಕೂಡ ಪೇಷನ್ಸ್ ವಹಿಸ್ಬೇಕಾಗತ್ತೆ. ಸೊ ಡಿಲೇ ಆಗಿ ಸಕ್ಸಸ್ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಬೇಗ ಬೇಗ ಆಗಲ್ಲ. ಕೋಪ ಮಾಡ್ಕೊಳ್ಳೋದು, ಒದ್ದಾಡೋದು ಮಾಡಿಕೊಂಡ್ರೆ ಹಿಂಸೆ ಆಗ್ತಕ್ಕಂಥದ್ದು, ಎಲ್ಲೋ ಒಂದು ಕಡೆ ಸಂಬಂಧಗಳು ಕಟ್ಟಾಗ್ತಕ್ಕಂಥದ್ದು ತೋರಿಸುತ್ತೆ. ಮಾಡ್ಕೊಳಕ್ಕೆ ಹೋಗ್ಬೇಡಿ. ಸೊ ಈ ಒಂದು ಅಂಶ, ಒಂದು ಎನರ್ಜಿ ಅಂತ ಏನು ಕರಿತೀವಿ ಈ ವರ್ಷದ್ದು, ಎಲ್ಲ ನಿಧಾನಕ್ಕೆ ಕೊಡ್ತಕ್ಕಂಥದ್ದು. ಆದರೆ ನ್ಯೂಮರಾಲಜಿ ಅಂತಕ್ಕಂಥದ್ದು 20% ಫಲ, ಉಳಿದಿದ್ದು 80% ನಿಮ್ಮ ನಿಮ್ಮ ಜಾತಕ. ಇದು ಮೈಂಡಲ್ಲಿ ಇಟ್ಕೊಳ್ಳಿ. ಏಕೆಂದರೆ ಕೋಟ್ಯಾಂತರ ಜನ ಇದರಲ್ಲಿ ಹುಟ್ಟೇ ಇರ್ತಾರೆ ಈ ನಂಬರಲ್ಲಿ. ಎಲ್ಲರಿಗೂ ಬಿಗ್ ಚೇಂಜ್ ಆಗುತ್ತಾ ಜಾತಕದ ಮೇಲೆ ಡಿಪೆಂಡ್. 20% ಅಂತೂ ಗ್ಯಾರಂಟಿ ಕೋಟ್ಯಾಂತರ ಜನಕ್ಕಂತೂ ದೇವ್ರು ಕೊಡ್ತಾನೆ. ಆದರೆ 100% ಯಾರಿಗೆ ಸಿಗುತ್ತೆ ಅಂದರೆ ಜಾತಕ ಚೆನ್ನಾಗಿದ್ದವ್ರಿಗೆ ಈ ವರ್ಷ ಅವರಿಗೆ ಮಿರಾಕಲ್ ಆಗೋಗ್ಬಿಡುತ್ತೆ. ನಾನು ಹೇಳ್ತಕ್ಕಂಥದ್ದೆಲ್ಲ ಒಳ್ಳೇದೋ ಕೆಟ್ಟದ್ದೋ ಎರಡೂ ಆಗುತ್ತೆ, ಬಟ್ ಜಾತಕದ ಮೇಲೆ ಡಿಪೆಂಡ್. ಸ್ಲೋ ಸ್ಟಾರ್ಟ್ ಅಂತ ಬಂದರೂ ಕೂಡ ಅವ್ರ ಜಾತಕದಲ್ಲಿ ಪಾಸ್ಟ್ ಸಕ್ಸಸ್ ಅಂತ ಇದ್ದರೆ ಒಂದು 6 ತಿಂಗಳಿಗಿಂತ ಮುಂಚೆನೇ ಆಗುತ್ತೆ. ಸೊ ಈ ರೀತಿ ನಾವು ನ್ಯೂಮರಾಲಜಿ ಶಾಸ್ತ್ರವನ್ನು ತಗೋಬೇಕು. ಹೆಲ್ತ್ ಅಂತ ನೋಡಿದಾಗ ಸ್ವಲ್ಪ ಮಂಡಿ ನೋವು ಬರ್ತಕ್ಕಂಥದ್ದು, ಬೋನ್ಸಲ್ಲಿ ಡ್ಯಾಮೇಜ್ ಆಗ್ತಕ್ಕಂಥ ಸಾಧ್ಯತೆ, ಸ್ವಲ್ಪ ನೋಡ್ಕೋಬೇಕು, ಎಚ್ಚರದ ವಹಿಸಬೇಕು ಅಂತ ಬರ್ತಾ ಇದೆ ಹೊರತು ಸಮಸ್ಯೆ ಆಗುತ್ತೆ ಅಂತಲ್ಲ. ಆ ರಿಲೇಟೆಡ್ ಬಂದರೆ ಸಮಸ್ಯೆಗಳು ಬರ್ತವೆ. ಹಾಗೆ 8 ಸೀರೀಸ್ ಅವ್ರಿಗೆ ಲಕ್ಕಿ ಕಲರ್ಸ್ ಬಂದ್ಬಿಟ್ಟು ಈ ವರ್ಷ ನೆವಿ ಮತ್ತು ಬ್ಲ್ಯಾಕ್. ಈ ಒಂದು ಪಾಸಿಟಿವ್ ವೈಬ್ರೇಷನ್ ಕಲರ್ನ ನೀವು ಬಳಸ್ಬೋದು. ಫಂಕ್ಷನ್ಸ್ಗಾಗಿರ್ಬೋದು, ಇಂಪಾರ್ಟೆಂಟ್ ಇವೆಂಟ್ಸ್ಗಾಗಿರ್ಬೋದು, ನೀವು ಬಳಸ್ಕೋಬೋದು, ತೊಂದರೆ ಇಲ್ಲ. ಹಾಗೆ ಲಕ್ಕಿ ಡೇಟ್ಸು ಈ ವರ್ಷದಲ್ಲಿ 4 ಮತ್ತು 8 ಈ ದಿನಾಂಕದಲ್ಲಿ ಅಪ್ಲಿಕೇಶನ್ ಆಗ್ತಕ್ಕಂಥದ್ದು. ಯಾರನ್ನಾರ ಮೀಟ್ ಮಾಡಬೇಕು ಅಂದರೆ ಮಾಡ್ಬೋದು. ಜಾಬಿಗೆ ಸೇರ್ಕೊಳ್ಳೋರು ಈ ಟೈಮಲ್ಲಿ ಹೋಗ್ಬೇಕಾ, ಈ ಒಂದು ಡೇಟ್ಸಲ್ಲಿ ಹೋಗ್ಬೋದು. ಸೊ ಈ ಒಂದು ಡೇಟ್ಸ್ನ ಎಲ್ಲೆಲ್ಲಿ ಯೂಸ್ ಮಾಡೋಕ್ಕಾಗುತ್ತೋ ಈ ವರ್ಷದಲ್ಲಿ ನೀವು ಯೂಸ್ ಮಾಡ್ಬೋದು. ಇದು ಸೀಕ್ರೆಟ್. ಹಾಗೆ ಮಂತ್ರ ಓಂ ಶನೈಶ್ಚರಾಯ ನಮಃ, ಇದನ್ನು ತಿಂಗಳಿಗೆ ಒಂದು ಸಲ ನಿಮ್ಗೆ ಯಾವಾಗ ಫ್ರೀ ಇರುತ್ತವಾಗ 108 ಸಲ ಹೇಳ್ಕೊಂಡಷ್ಟು ಸ್ವಲ್ಪ ಒಳ್ಳೆಯದಾಗತ್ತೆ. ಹಾಗೆ ಒಂದು ಬ್ಲ್ಯಾಕ್ ಕಲರ್ ಕರ್ಚಿಪ್ನ ಉಪಯೋಗಿಸಿ ಈ ಒಂದು ವರ್ಷದಲ್ಲಿ, ತುಂಬ ಒಳ್ಳೆಯದಾಗ್ತಕ್ಕಂಥದ್ದು. ಬ್ಲ್ಯಾಕ್ ಟಿಲ್ ಅಂತ ಬರುತ್ತೆ, ಸೊ ಅದನ್ನು ಉಪಯೋಗಿಸ್ತಕ್ಕಂಥದ್ದು, ಇಡ್ತಕ್ಕಂಥದ್ದು ಒಳ್ಳೆಯದಾಗತ್ತೆ ಈ ವರ್ಷದಲ್ಲಿ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ ನೆಕ್ಸ್ಟ್ ವಿಡಿಯೋ ನಿಮಗೆ ಸಿಗ್ತಕ್ಕಂಥದ್ದು. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.